ಚಿಟಿಚಿಟಿ ಮಳೆಯಲ್ಲಿ ತಲೆಯ ಮೇಲೊಂದು ಕುಂಚಿಗೆ ಹೊದ್ದು ಬಿತ್ತನೆ ಮಾಡುತ್ತಿದ್ದಾರೆ ಹೆಂಗಸರು. ಮಳೆ ವೇಗ ಹೆಚ್ಚಾಗದಿದ್ದರೂ ಬಹಳ ಹೊತ್ತಿನಿಂದ ಸುರಿದ ಕಾರಣ ಕಾಲುಗಳಿಗೆ ಮಣ್ಣು ಮೆತ್ತಿಕೊಳ್ಳಲು ಪ್ರಾರಂಭವಾಗಿತ್ತು. ತನ್ನ ಸೀರೆಯನ್ನು ಕೊಂಚ ಮೇಲೆತ್ತಿ ಸೊಂಟಕ್ಕೆ ಸಿಕ್ಕಿಸಿಕೊಂಡ ಶಾಂತಿಯೂ ಸಹ ತಲೆಯ ಮೇಲೊಂದು ಕುಂಚಿಗೆ ಹೊದ್ದು ಬಿತ್ತನೆ ಕಾಯಕದಲ್ಲಿದ್ದಳು. ಹೆಂಗಸರೆಲ್ಲ ಕೆಲಸ ಮಾಡುವಾಗ ರಾಮನದು ಬರೀ ಕೆಲಸದ ನೆಪವಷ್ಟೇ. ಬಿತ್ತಲು ಬರುವ ಹೆಣ್ಣು ಮಕ್ಕಳಿಗೆ ಕಣ್ಣಲ್ಲೇ ಕೀಟಲೆ ಮಾಡುವುದು ಅವನ ನಿಜವಾದ ಕೆಲಸ. ಅದೂ ಕೂಡ ಸುಲಭವಿರಲಿಲ್ಲ. ಕಾರಣ ತಂದೆ ನಾಗಪ್ಪನ ಕಣ್ಣು ತಪ್ಪಿಸಿ ಮಾಡಬೇಕಿತ್ತವನು. ಮಳಿ ಜಾಸ್ತಿ ಆಕತೆ ಏನ, ಬಿತ್ತಬಕರ ಅವಸರಿರ್ತತಿ ಮಳಿಗೆ, ದೌಡ್ ದೌಡ್ ಮಾಡ್ರಿ ಆಗಿದ್ದಾಗಲಿ. ತುಸು ಬೇಸರದಲ್ಲಿ ನುಡಿದರು ನಾಗಪ್ಪ. ಮೊದಲೇ ವೇಗದಲ್ಲಿದ್ದ ಶಾಂತಿ ಕೆಲಸ ಇನ್ನಷ್ಟು ಜಾಸ್ತಿಯಾಯಿತು. ಸೊಸೆಯನ್ನು ಹೆಮ್ಮೆಯಿಂದ ನೋಡಿದ ನಾಗಪ್ಪ, ನನ್ ಮನಿ ಮಾಲಕ್ಷ್ಮಿ ಅದಳಾಕಿ, ನನ್ ರಾಮ್ ಬಾಳ್ ಪುಣ್ಯ ಮಾಡಿದ್ದ ಇಂಥ ಹುಡುಗಿ ಪಡಿಯಾಕ ಎಂದುಕೊಂಡು ಹೊಲದ ಅಂಚಿನಲ್ಲಿದ್ದ ಬೇವಿನ ಮರದ ಕೆಳಗಿರುವ ದೇವರಿಗೆ ಕೈಮುಗಿದರು. ಸುಮ್ನ ಮನೇನ್ ಮಂದಿ ತ್ರಾಸ್ ಕೊಡಾಕ ಸೈ ಇದ್. ಟ್ರ್ಯಾಕ್ಟರ್ ತಂದ್ ಬಿತ್ತಾಕ ಹಚ್ಚಿದ್ರ ಇಟ್ಟೊತ್ತಿಗೆ ಎಲ್ಲಾ ಮುಗ್ದ ಹೊಕ್ಕತ್ತು. ಗೊಣಗಿದ ರಾಮನ ಮಾತಿಗೆ ಹೌದು, ಟ್ರ್ಯಾಕ್ಟರ್ ತಂದು ಬಿತ್ತಾಕ ಹಚ್ಚು, ನೀನು ಮನ್ಯಾಗ ಹೊಟ್ಟೆತುಂಬ ತಿಂದು ನಿದ್ದಿ ಹೊಡಿವಂತೆಂತ ಎಂದು ಗದರಿದ ನಾಗಪ್ಪ. ಅಲ್ಲಿಗೆ ಸುಮ್ಮನಾದ ರಾಮ. ಒಂದೆಕರೆ ಜಾಗವನ್ನು ಅದಾಗಲೇ ಅರ್ಧದಷ್ಟು ಬಿತ್ತನೆ ಮಾಡಿದ್ದರು ಹೆಂಗಸರು. ಓ ತಾಯೇರ ಬರ್ರಿ, ಹೊಟ್ಟಿಗೇನ್ರ ಹಾಕ್ಯಂದು ಮುಂದಿನ ಕೆಲಸ ನೋಡುವಂತ್ರಿ ಜೋರಾಗಿ ಕೂಗಿ ಕರೆದರು ನಾಗಪ್ಪ. ಹೆಂಗಸರೆಲ್ಲ ಹೊಲದ ಅಂಚಿಗೆ ಬಂದು ತಮ್ಮ ಕೈತೊಳೆದು ಕಟ್ಟಿಕೊಂಡು ಬಂದ ರೊಟ್ಟಿ ಮುರಿಯುವ ಹೊತ್ತಿಗೆ ತನ್ನ ಹಿಡಿದ ಕೆಲಸ ಮುಗಿಸಿ ಬಂದಳು ಶಾಂತಿ. ಅವ್ವ ಶಾಂತಿ, ನೀ ಬಾಳ್ ಚೊಲೋ ಕೆಲಸ ಮಾಡ್ತಿ, ಬಾ ಏನಾರ ತಿಂದು ತಿಂದ್ಮ್ಯಾಲ ಮುಂದಿನ ಬದುಕು ನೋಡುವಂತೆ ಪ್ರೀತಿಯಿಂದ ಕರೆದರು ಮಾವ. ಅತ್ತೆ ಎನಿಸಿಕೊಂಡವಳು ಹೆಂಗಳೆಯರೊಂದಿಗೆ ಅದಾಗಲೇ ತಿನ್ನುವ ಕಾಯಕದಲ್ಲಿದ್ದಳು. ಕೊನೆಗೆ ಬಂದ ಶಾಂತಿಗೆ ರೊಟ್ಟಿಯೂ ಉಳಿದಿರಲಿಲ್ಲ. ಸೂಕ್ಷ್ಮ ಅರಿತ ನಾಗಪ್ಪ, ಲೇ ರಾಮ, ಶಾಂತಿ ಕೈ ತೊಳೆಯಕ್ ನೀರಿಲ್ಲ, ನೀ ತಿನ್ಸು ಎಂದರು. ಏ ಹೋಗಪ್ಪ, ನನ್ ಹೊಟ್ಟೆ ಹಸ್ತತಿ, ಹಳ್ಳದಾಗ ನೀರೈತಿ ಕೈ ತೊಳೆಯಕ್ ಹೇಳು ಎಂದ ಎಂದವ ಶಾಂತಿ ಕಡೆ ಹುಬ್ಬುಗಂಟಿಕ್ಕಿ ನೋಡಿದ. ಅದೇನ್ ದಣದಿ ಅಂತ ಹೊಟ್ಟೆ ಹಸಿತ್ ನಿಂದು, ಹೇಳ್ದಟ್ ಮಾಡು, ತಿನ್ಸು ಶಾಂತಿಗೆ ಗದರಿಬಿಟ್ಟರು ನಾಗಪ್ಪ. ಹೆಚ್ಚು ಕಡಿಮೆ ಮಾತನಾಡಿದರೆ ಹೊಲದಲ್ಲೇ ಹೂತಾಕಬಹುದೆಂಬ ಭಯ ಬೇರೆ ರಾಮನಿಗೆ. ಹ್ಞೂ ಆತಾತು ಎಂದವ ಕೈಲಿದ್ದ ರೊಟ್ಟಿ ಮುರಿದು ಅವಳ ಬಾಯಿಯ ಸನಿಹಕ್ಕೆ ತಂದ. ತಿನ್ನುವ ಬದಲು ಮಾವನ ಮುಖ ನೋಡಿದಳು ಶಾಂತಿ. ತಿನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದರು ನಾಗಪ್ಪ. ರಾಮನ ಮೇಲೆ ಬೆಟ್ಟದಷ್ಟು ಕೋಪವಿದ್ದರೂ ಅಷ್ಟೇ ಪ್ರೀತಿ ಇರುವ ಮಾವನ ಮಾತು ಮೀರಲಾಗದು. ಒಲ್ಲದ ಮನಸ್ಸಲ್ಲೇ ತಿಂದಳು. ಕೊನೆಯ ತುತ್ತಿಡುವಾಗ ಸುಮ್ಮನಿರದ ರಾಮ, ರಾಕ್ಷಸಿ, ನೋಡಾಕ ಒಣಗಿದ ಮರ ಇದ್ದಂಗಿದ್ರೂ ಪೂರ ತಿಂದ್ಲು ಗೊಣಗುತ್ತಾ ಹೋದ. ಅವಳೇನೂ ಉತ್ತರಿಸಲಿಲ್ಲ.
ಸಂಜೆ ಅಂದಿನ ಬಿತ್ತನೆ ಕಾರ್ಯಕ್ಕೆ ಅಂತ್ಯ ಹಾಡಿ ಮನೆದಾರಿ ಹಿಡಿದರು ಎಲ್ಲರೂ. ಶಾಂತಿ ಹಾಗೂ ರಾಮ ಗಾಡಿಯಲ್ಲಿ ಬರುವರೆಂದು ನಂಬಿದ ನಾಗಪ್ಪ ಹೆಂಗಸರೊಂದಿಗೆ ಮುಂದೆ ಹೋದರು. ರಾಮನೇನೋ ಅಪ್ಪನ ಆಜ್ಞೆ ಪಾಲಿಸುವ ಮನಸ್ಸು ಮಾಡಿದ್ದ. ಆದ್ರೆ ಅವನ ಮೇಲೆ ಕೋಪಗೊಂಡಿದ್ದ ಶಾಂತಿ ಕೆಲಸ ಮುಗಿದ ತಕ್ಷಣ ಮನೆ ಕಡೆ ಹೆಜ್ಜೆ ಬೆಳೆಸಿದಳು. ಸೊಣಕ್ಲಿ, ಇಟ್ಟೊಂದು ಸಿಟ್ಟು ಒಳ್ಳೇದಲ್ಲ, ಅದಕ್ಕ ಒಣಗ್ ಹೋಗಿ ನೀನು ಎಂದು ಬೆನ್ನಿಗೆ ಗಾಡಿಯಲ್ಲಿ ಹಿಂಬಾಲಿಸಿದ. ನನ್ನ ಹಿಂದೆ ಯಾಕೆ ಬಂದು ಸಾಯ್ತಿ, ಹೋಗ್, ಕಾಲೇಜ್ ಬಿಡೋ ಟೈಮ್ ಆಯ್ತು, ಯಾರಾದರೂ ಸಿಗ್ಬೋದು ರೇಗಿದಳು. ಲೇ ಲೇ ಅದೇನು ಕಾಳಜಿ ಮಾಡ್ತೀಯ ನನ್ನ, ಆತು ನೀ ಹೇಳಿದ ಮ್ಯಾಲ ಅಲ್ಲೇ ಹೋಗವ ನಾನು ಎಂದವನು ಗಾಡಿ ವೇಗ ಹೆಚ್ಚಿಸಿದ. ಅವಳನ್ನು ದಾಟಿ ಕೊಂಚ ದೂರ ಹೋಗಿದ್ದನಷ್ಟೇ. ಅವನಿಗೆ ಎದುರಾಗಿ ಬಂದ ಬೈಕ್ ಶಾಂತಿ ಮುಂದೆ ನಿಂತಿತು. ಮೇಡಮ್ ನೀವೇನಿಲ್ಲಿ? ಇದೇನಿದು ನಿಮ್ಮ ಅವತಾರ, ಸ್ಕೂಲಿಗೆ ಯಾಕೆ ಬಂದಿಲ್ಲ? ಒಂದೇ ಸಮನೆ ಪ್ರಶ್ನಿಸಿದ ಪ್ರಮೋದ್. ಇಲ್ಲ, ಇವತ್ತು ಮನೇಲಿ ಬಿತ್ತೋದಿತ್ತು, ಅದಕ್ಕೆ ರಜೆ ಮಾಡಿದ್ದೆ. ನೀವು ಸಹ ಗಾಡೀಲಿ ಓಡಾಡ್ತೀರಾ, ಹುಷಾರು ಎಂದಳು ಶಾಂತಿ ಸ್ನೇಹದಲ್ಲಿ. ಅದೂ ಹೌದು ಮೇಡಮ್, ನಿಮ್ಮೂರ ರಸ್ತೆಗೆ ಯಾವುದೇ ಅಳತೆ ಇಲ್ಲ. ನಾನಿಲ್ಲೇ ಗೆಳೆಯನ ಮನೆಗೆ ಬಂದಿದ್ದೆ ಎಂದಾಗ ಇಬ್ಬರೂ ನಕ್ಕರು. ಅವನ ನಗುಮೊಗದ ಮಾತುಗಳು ಮುಂದೆ ಹೋಗಿದ್ದ ರಾಮನ ಉತ್ಸಾಹವನ್ನೇ ಕಿತ್ತುಕೊಂಡವು. ರೇಗಿಸಲು ಹುಡುಗಿಯರು ಸಿಗುವರೆಂದು ಹೋಗುತ್ತಿದ್ದವನ ಗಾಡಿ ಅದೇಕೋ ನಿಂತೇ ಬಿಟ್ಟಿತು. ತನ್ನ ಮುಂದೆ ಒಂದು ದಿನವೂ ನಗದ ಶಾಂತಿ ಅವನ ಮುಂದೆ ನಗುತ್ತಿರುವುದು ಅವನಿಗೆ ಹೊಟ್ಟೆಯಲ್ಲಿ ಖಾರ ಕಲಸಿದಂತಾಗಿತ್ತು. ಬೈಕ್ ಯೂ ಟರ್ನ್ ಮಾಡಿಕೊಂಡು ಬಂದ ರಾಮ, ಲೇ ಬಾ, ನಿನ್ನ ಮಾವ ಕೇಳಕತ್ತೇನ ಎಂದ ಧ್ವನಿ ತಗ್ಗಿಸಿ. ಅತ್ತ ಶಾಂತಿಗೆ ಪ್ರಮೋದ್ ಮುಂದೆ ಎಲ್ಲಿ ಮರ್ಯಾದೆ ತೆಗೆಯುವನೋ ಎಂಬ ಗಾಬರಿ. ಮೇಡಮ್ ಇವರು? ಪ್ರಶ್ನಾರ್ಥಕ ನೋಟ ಬೀರಿದ ಪ್ರಮೋದ್. ನನ್ನ ಹಸ್ಬೆಂಡ್ ಎಂದಳು ಚುಟುಕಾಗಿ. ಓಹೋ, ಶಾಲೆಯಲ್ಲಿ ಎಲ್ಲ ಹೇಳ್ತಿದ್ರು ಶಾಂತಿ ಮೇಡಮ್ ಹೊಸದಾಗಿ ಮದುವೆ ಆಗಿದೆ ಅಂತ, ಇವರೇನಾ ಆ ಲಕ್ಕಿ ಪರ್ಸನ್ ಎಂದ ಪ್ರಮೋದ್ ರಾಮನ ಕಡೆ ತಿರುಗಿ ಚಂದದ ನಗು ನೀಡಿದ. ನೋಡಲು ಚಂದವೇ ಇರುವ ಪ್ರಮೋದ್ ರಾಮನ ಹೊಟ್ಟೆ ಉರಿಗೆ ಪ್ರಮುಖ ಕಾರಣ. ಈಗಂತೂ ರಾಮನ ಮುಖ ಹನುಮನಂತಾಗಿತ್ತು. ಸರಿ ಮೇಡಮ್, ನೀವು ಬಹಳ ಸುಸ್ತಾದಂತೆ ಕಾಣ್ತೀರಿ, ಮನೆಗೆ ಹೋಗಿ ರೆಸ್ಟ್ ಮಾಡಿ, ನಾಳೆ ಶಾಲೆಯಲ್ಲಿ ಸಿಗ್ತೀನಿ ಎಂದ ಪ್ರಮೋದ್ ಗಾಡಿ ಸ್ಟಾರ್ಟ್ ಮಾಡಿದ. ಅವನು ಹೋಗುವುದನ್ನೇ ಕಾಯುತ್ತಿದ್ದ ರಾಮ, ಯಾರವ ಎಂದ ಸಿಟ್ಟಲ್ಲಿ. ನಿಂಗ್ಯಾಕೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ, ಅವ್ರು ನಮ್ಮ ಶಾಲೆಯಲ್ಲಿ ಗಣಿತ ಮೇಷ್ಟ್ರು, ನಿನ್ನಂಥ ಸಾವಿರಾರು ದಡ್ಡ ಶಿಖಾಮಣಿಗಳನ್ನ ಸರಿದಾರಿ ತರೋ ಕೆಲಸ ಅವ್ರದ್ದು ಗದರಿದ ಶಾಂತಿ ಗಾಡಿ ಹತ್ತಿ ಕುಳಿತಳು. ಕಾರಣ ಸುಸ್ತಿಗೆ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ತನ್ನ ಸಣ್ಣ ಪ್ರಶ್ನೆಗೆ ನೀಡಿದ ಉತ್ತರ ರಾಮನಿಗೆ ಕೋಪ ತರಿಸಿತ್ತು. ಬೆಳಿಗ್ಗೆ ಮನೆ ಬಿಟ್ಟಾಗ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿತ್ತೋ ಎಲ್ಲವೂ ಅಲ್ಲೇ ಬಿದ್ದಿದ್ದವು. ಸುಚಿತ್ರ ಹಾಗೂ ಮುನಿಯಮ್ಮ ಮನೆಯಲ್ಲಿದ್ದರೂ ಒಂದೇ ಒಂದು ಕೆಲಸ ಮುಟ್ಟಿರಲಿಲ್ಲ. ಸುಸ್ತಾಗಿದ್ದ ಸುಜಾತ ಸೀದಾ ಹೋಗಿ ಬಿಸಿನೀರಿನ ಸ್ನಾನ ಮಾಡಿ ಮಲಗಿಬಿಟ್ಟಳು. ಉಳಿದ ಕೆಲಸ ಎಂದಿನಂತೆ ಶಾಂತಿ ಪಾಲಿಗೆ. ಸೊಂಟ ನೋವು ಒಂದೆಡೆಯಾದರೆ ಮನೆಯ ಕೆಲಸಗಳು ಮತ್ತೊಂದೆಡೆಗೆ. ಮಾಡಿದ ಮಾಡಿ ಮುಗಿಸದೆ ವಿಧಿಯಿಲ್ಲ. ಮೊದಲು ಅಡುಗೆ ಮುಗಿಸಿದ ಶಾಂತಿ ನಂತರ ಮನೆ ಸ್ವಚ್ಛತೆ ಕಡೆ ಗಮನ ಕೊಟ್ಟಳು.
ಹೊರಗಡೆ ಹೋಗಿದ್ದ ನಾಗಪ್ಪ ಮನೆ ಬಂದಾಗ ಎಲ್ಲವೂ ಮುಗಿದಿತ್ತು. ಊಟ ಬಡಿಸುವಷ್ಟು ಶಕ್ತಿ ಅವಳಲ್ಲಿ ಉಳಿದಿರಲಿಲ್ಲ. ಸ್ನಾನ ಮುಗಿಸಿ ಬಂದವಳು ಊಟದ ಸಮಯದ ತನಕ ರೆಸ್ಟ್ ಮಾಡಲೆಂದು ರಾಮನ ಮಂಚಕ್ಕೆ ಅಡ್ಡಾದಳು. ತಕ್ಷಣ ನಿದ್ರೆ ಆವರಿಸಿತು. ಊಟದ ಸಮಯಕ್ಕೆ ನಡುಮನೆಗೆ ಬಂದ ನಾಗಪ್ಪ ಮೊದಲು ಸುಜಾತಳನ್ನು ಕೂಗಿದರು. ಕಣ್ಣುಜ್ಜಿಕೊಂಡು ಎದ್ದು ಬಂದ ಸುಜಾತ, ನಿಮ್ ಸೊಸಿ ಎತ್ತಾಗ ಹಾಳಾಗಿ ಹೋಗ್ಯಾಳ, ಹೇಳಕ್ ಬರಲೇನ್ ಆಕಿಗೆ ಎನ್ನುತ್ತಾ ಅಡುಗೆ ಮನೆಗೆ ಹೋದಳು. ಸೊಸೆ ಸುಸ್ತಾಗಿರುವುದು ತಿಳಿದಿದ್ದ ನಾಗಪ್ಪ ಸುಮ್ಮನಾದರು. ಅವನು ಊಟಕ್ಕೆ ಕುಳಿತ ತಕ್ಷಣ ಬಿಲದಿಂದ ಹೆಗ್ಗಣ ಹೊರಬಂದಂತೆ ಹೊರಬಂದ ಸುಚಿತ್ರ ಹಾಗೂ ಮುನಿಯಮ್ಮ ತಿನ್ನಲು ಕುಳಿತರು. ಸುಜವ್ವ, ನಿನ್ ಸೊಸಿನ್ ಕುಂದರ್ಸಿ ನೀನ್ ಕೆಲಸ ಮಾಡಕತ್ತೀಯ? ಸರಿ ಹೋತ್ ಬಿಡು. ಆಕಿನ್ನೇನ್ ನಿದ್ದೆ ಮಾಡಕ್ ತಂದಿರೇನು? ಗತ್ತಲ್ಲಿ ನುಡಿದ ಮುನಿಯಮ್ಮನ ಮೇಲೆ ಸಿಟ್ಟೇರಿಸಿಕೊಂಡರು ನಾಗಪ್ಪ. ಅತೆವ, ನೀ ನಾಳೆ ಊರಿಗೆ ಹೊಂಡು, ನಿನ್ನ ಮಗ ನಿಂಗಣ್ಣ ಬರಕ್ ಹೇಳ್ಯಾನ ಎಂದು ಬಿಟ್ರು. ಅವರ ಒಂದೇ ಒಂದು ಮಾತಿಗೆ ಮುನಿಯಮ್ಮನ ಗಂಟಲು ಬಿದ್ದು ಹೋಗಿತ್ತು. ಲೇ ಸೊಣಕ್ಲಿ, ಎದ್ದೇಳ ಮ್ಯಾಕ, ಇದ್ ನನ್ ಜಾಗ. ಗಡದ್ದಾಗಿ ತಿಂದು ಬಂದವನು ಶಾಂತಿಯನ್ನು ಎಬ್ಬಿಸುವ ಪ್ರಯತ್ನದಲ್ಲಿದ್ದ. ಬಹಳ ದಿನಗಳ ನಂತರ ಹೊಲದ ಕೆಲಸ ಮಾಡಿದ್ದರಿಂದ ತುಸು ಹೆಚ್ಚೇ ಸುಸ್ತಾಗಿದ್ದಳು ಅವಳು. ಅವನ ಗದರುವಿಕೆ ಕೇಳಿದ ಮೇಲೆ ಶಾಂತಿಗೆ ಹೊತ್ತಾಗಿರುವುದು ತಿಳಿಯಿತು. ಹಸಿವಾದರೂ ಸಹ ಊಟ ಮಾಡುವ ಮನಸ್ಸಿಲ್ಲ. ಅಷ್ಟು ನಿದ್ರೆ ಬಯಸುತ್ತಿದೆ ದೇಹ. ತನ್ನ ಚಾಪೆ ಎತ್ತಿಕೊಳ್ಳಲು ಬಾಗಿದ ಶಾಂತಿ ತಲೆ ಸುತ್ತಿದಂತಾಗಿ ಅಲ್ಲಿಯೇ ಬಿದ್ದು ಬಿಟ್ಟಳು. ಬೆಚ್ಚಿದ ರಾಮ ಶಾಂತಿ ಎಂದು ಮೇಲೆತ್ತಲು ಬಳಿ ಬಂದ. ಅವನ ಕೈ ಸರಿಸಿ ಎದ್ದು ನಿಂತ ಶಾಂತಿ, ನೋಡ್ರಾಮ, ಕುಡ್ಕೊಂಡು ಬಂದಿದ್ರೆ ದಯವಿಟ್ಟು ತೊಂದರೆ ಕೊಡದೆ ಮಲ್ಕೋ, ನಂಗೆ ತುಂಬ ಸುಸ್ತಾಗಿದೆ ಎಂದಳು. ಅಷ್ಟೇ, ಮುಂದೆ ಮಾತನಾಡಲಾಗಲಿಲ್ಲ. ಹಸಿದ ಹೊಟ್ಟೆ ಮಾತಿಗೆ ಸಹಕರಿಸಲಿಲ್ಲ. ಸುಸ್ತು ತಾಳದೆ ರಾಮನ ಮೇಲೆಯೇ ಬಿದ್ದು ಬಿಟ್ಟಳು. ಅಯ್ಯಯ್ಯಲ್ಲವ್ವ, ಏನಾತಿಕ್ಕಿಗೆ? ಮೊದ್ಲ ಹೇಳ್ಬಾರ್ದ, ನಾನು ನಿನ್ನ ಎಬ್ಸಕ ಬರ್ತಿರ್ಲಿಲ್ಲ. ಹೋಗ್ಲಿಲ್ಲ ಮಕ್ಕ, ನಾನ ಚಾಪಿ ಮೇಲೆ ಮಕ್ಕಂತನಿ ಎಂದವನು ಶಾಂತಿಯನ್ನು ಹಿಡಿದು ಮಲಗಿಸಿದ. ಕುಡಿದ ಹೆಂಡದ ನಶೆ ಇಳಿದೇ ಹೋಗಿತ್ತು. ಅಲ್ಲಿ ಶಾಂತಿ ಮೇಲಿನ ಕಾಳಜಿ ಅಲ್ಲ, ತಂದೆ ಮೇಲಿನ ಭಯ ಹೆಚ್ಚಿತ್ತು. ಮುದ್ದಿನ ಸೊಸೆಗೆ ತೊಂದರೆಯಾದರೆ ರಾಮನ ಹೆಣ ಬೀಳುವುದು ಖಚಿತ ತಾನೆ. ಯಾಕ ಸುದ್ದಿ ತಿಳಿತಾ? ಆ ಮೂರನೇ ಮನಿ ಲಲಿತಾ ಆಕಿ ಕೆಲಸ ಮಾಡನ್ ಕಡೆ ಯಾವನ ಇಟ್ಕಂದದ್ಲಂತ. ವಿಷಯ ಆಕಿ ಗಂಡ ತಿಳಿತಂತ. ಈಗ ಜಗಳ ದೊಂಬಿ ಬಾಳ್ ನಡಿಯಕತ್ತೈತಿ. ಸೆರಗು ತಲೆ ಮೇಲೆ ಏರಿಸಿಕೊಳ್ಳುತ್ತಾ ನುಡಿದ ಮಗ್ಗಲ ಮನೆ ಫಕೀರವ್ವನ ಮಾತಿಗೆ ವರಾಂಡದಲ್ಲಿ ಕುಳಿತಿದ್ದ ಸುಚಿತ್ರಾಳಲ್ಲಿ ಕುತೂಹಲ ಹೆಚ್ಚಾಯಿತು. ಮಾಡಲು ಕೆಲಸವೇನೂ ಇರಲಿಲ್ಲ. ಎದ್ದು ಜಗಳ ನೋಡಲು ಹೋದಳು. ಹೊಸಲು ಪೂಜೆ ಮಾಡಲು ಬಂದ ಶಾಂತಿ ಕೇರಿಯೊಳಗೆ ಹೋಗುತ್ತಿದ್ದ ಸುಚಿತ್ರಾಳನ್ನು ನೋಡಿ ಮಾತಂಗಿ ಕಟ್ಟೆ ಮೇಲೆ ಕುಳಿತ ಫಕೀರವ್ವನ ಕಡೆ ಪ್ರಶ್ನಾರ್ಥಕ ನೋಟ ಬೀರಿದಳು. ನಿಂಗ್ಯಾಕದು ದೊಡ್ಡರ ವಿಷಯ ಎಂದ ಫಕೀರವ್ವ ಮೊದಲು ವಿಷಯ ಹೇಳಲು ನಿರಾಕರಿಸಿದರೂ ನಂತರ ಬಾಯಿ ಚಪಲಕ್ಕೆ ಎಲ್ಲವನ್ನೂ ಹೊರಹಾಕಿದಳು. ಇವ್ರಿಗ್ಯಾಕ್ ಬೇಕಿತ್ತು ಊರಿನ ಉಸಬರಿ, ಮಾವಂಗ್ ಗೊತ್ತಾದ್ರೆ ಗ್ಯಾರಂಟಿ ಊರಿಗೆ ಓಡಿಸ್ತಾರೆ ಎಂದುಕೊಂಡವಳು ಸುಮ್ಮನೆ ಪೂಜೆ ಮುಗಿಸಿ ಒಳ ನಡೆದಳು. ಹಟ್ಟಿ ಸಗಣಿ ಎತ್ತಲು ಅವಸರದಲ್ಲಿ ಹೋಗುತ್ತಿದ್ದ ಶಾಂತಿಗೆ ಅಡ್ಡ ಬಂದು ನಿಂತ ರಾಮ ಆಕಳಿಸುತ್ತಾ ಮೈ ಮುರಿದು, ನಿನ್ನೆ ರಾತ್ರಿ ಯಾವ ದೇವ್ ಮೆಟ್ಟಿಗೆ ಮೈ ಮೇಲೆ ಬಂದತ್ ನಿನಗೆ? ಅದ್ಯಾಕೆ ಹಂಗೆ ಆಡಕತ್ತಿದ್ದಿ ಎಂದ.
ನಾನೇನ್ ಮಾಡ್ದೆ? ತುಸು ರೇಗಿದಳು. ನೀ ಆಡದ್ ನೋಡಿ ಹೋಗೇ ಬಿಟ್ಟಿ ಅನ್ಕಂಡ್ ನಾನು. ಅವನವನು ಹೆಂಡದ್ ನಶಾನ ಇಳ್ಕೊಂಡ್ ಹೋತು. ಗೊಣಗಿದನು. ರಾತ್ರಿ ನನ್ನ ಮೇಲೆ ಯಾವ ದೆವ್ವನೂ ಬಂದಿರಲಿಲ್ಲ, ಸುಸ್ತಾಗಿತ್ತು ಮಲ್ಕೊಂಡಿದ್ದೆ ಅಷ್ಟೇ. ನಿಜ ಹೇಳ್ಬೇಕಂದ್ರೆ ನೀನು ಬಂದು ಎಬ್ಬಿಸ್ದಾಗ್ಲೇ ಭಯ ಆಗಿದ್ದು. ಮೊನ್ನೆ ಅಂತ ಎಲ್ಲಿ ತೊಂದರೆ ಕೊಡ್ತೀಯೋ ಅಂತ. ಪರವಾಗಿಲ್ಲ, ಇಷ್ಟಾದ್ರೂ ಮನುಷ್ಯತ್ವ ಇದೆ. ಅವನನ್ನು ಸರಿಸಿ ಮುಂದೆ ಹೋದಳು ಶಾಂತಿ. ಏ ಸೊಣಕ್ಲಿ, ನೀನ್ ನೋಡಿದ್ರೆ ಇವತ್ತ ನಾಳೆ ಸಾಯಂಗದಿ. ಸುಮ್ಮನೆ ಹೆದರ್ಸಾಕ್ ನಾಟಕ ಮಾಡಿದ್ದಾಟ, ನಾನೇನು ಅಷ್ಟು ಬರ್ಗೆಟ್ಟಿಲ್ಲ ಎಂದಾಗ ಆಶ್ಚರ್ಯ ನೋಟ ಬೀರಿದಳು ಶಾಂತಿ. ಏನ್ ದುರ್ಗವ್ವನ್ ಕಂಡ್ಬಿಡ್ತಿ ನಮ್ಮವನಾಣೆಗೂ ಮತ್ತೊಮ್ಮೆ ಒತ್ತಿ ಹೇಳಿದ. ಸಾಕೋಗ್ ಮೈತೊಳಿ, ಹೋರಿ ಥರ ಊರ್ ಸುತ್ತಕ್ ಹೋಗ್ಬೋದು. ರೇಗುತ್ತಲೇ ಹೋದ ಶಾಂತಿ ಅವನ ಮಾತು ನಂಬಲಿಲ್ಲ. ಆದರೆ ರಾಮ ಏಕೆ ಇದ್ದಕ್ಕಿದ್ದಂತೆ ಹೀಗಾದ ಎಂಬುದು ಯಕ್ಷಪ್ರಶ್ನೆ. ನಾನು ಅಷ್ಟು ಆಸ್ತಿ ಮಾಡೇನಿ, ಇಟ್ಟು ಹೊಲ ಐತಿ ಅಂತ ಸುಳ್ಳು ಹೇಳಿ ಲಗ್ನ ಆಗದ್ ಗೊತ್ತಿರ್ತತಿ? ಹೆಂಡ್ತಿಗೆ ಏನು ಬೇಕು ಏನು ಬೇಡ ಅಂತ ನೋಡ್ಕೆನದ್ ಗೊತ್ತಿರಲ್ಲೇನು? ಹೊತ್ತೇರಿದ ಕೂಡಲೇ ಹೋಗಿ ಚೊಂಬ್ ಲೆಕ್ಕದಾಗ ಹೆಂಡ ಕುಡಿಯೋದು ನಿನಗೆ ಮರ್ವಾದಿ ಬೇರೆ ಬೇಕನ್ಲೇ? ಹೌದು, ನಾನು ಅವ್ನ ಇಟ್ಕಂದನಿ, ನೀ ಏನು ಮಾಡವ? ಕೈ ಸಿಕ್ಕ ಬಡಿಗೆಯೊಂದನ್ನೆತ್ತಿಕೊಂಡು ಗಂಡ ಗುತ್ತೆಪ್ಪನ ಸರಿಸಮಕ್ಕೆ ಜಗಳಕ್ಕೆ ನಿಂತಿದ್ದಳು ಲಲಿತಾ. ಜನಸಂದಿಯಲ್ಲಿ ನುಗ್ಗಿ ಬಂದ ಸುಚಿತ್ರ ಅವರ ಜಗಳವನ್ನು ಕಣ್ಕಣ್ಬಿಟ್ಟು ನೋಡುತ್ತಿದ್ದಳು. ಯಾರೊಬ್ಬರೂ ಸಹ ಬಿಡಿಸಲು ಹೋಗಲಿಲ್ಲ. ಏನಂದಿ? ಅವನ್ಯಾವನಿಗ ಸೆರಗಾಸಿ ಬಂದು ನನ್ನ ಮುಂದೆ ದಿಮಾಕಿನ್ ಮಾತಾಡ್ತೀಯನ್ಲೇ? ಬಾರ ಮುಂದಕ್ಕ, ಏಟ್ರಾಗದಿ ಅಂತ ನೋಡ್ಕೆಂತನಿ. ನುಗ್ಗಿ ಬಂದ ಗುತ್ತೆಪ್ಪನ ಕೈಲಿತ್ತು ಕತ್ತಿ. ಯಪ್ಪ ಯವ್ವ, ನನ್ನ ಗಂಡನ್ ಕೊಂದ ಬುಟ್ನೆ, ಬರ್ರೋ ಯಪ್ಪ ಕಾಪಾಡ್ರೋ. ಅವನು ಹೊಡೆಯುವ ಮುನ್ನ ಎದೆ ಬಡಿದುಕೊಂಡು ಗೋಳಾಡುವ ಲಲಿತಾಳಿಗೆ ಯಾರೊಬ್ಬರೂ ಸಹಾಯ ಮಾಡಲಿಲ್ಲ. ಅವಳು ಯಾರನ್ನು ಮೆಚ್ಚಿ ಹೋಗಿದ್ದಳೋ ಅವರೂ ಸಹ ನೋಡುತ್ತಾ ನಿಂತಿದ್ದ ಜನರ ನಡುವೆ. ಸಾಕ್ ನಿಲ್ಸ್ರಿ ಗದರುತ್ತ ಬಂದ ಊರ ಹಿರಿಯರು. ಹಿಂಗ್ ಬೀದಿ ನ್ಯಾಯ ಮಾಡೋದ್ ಬಿಟ್ಟು ಮನ್ಯಾಗ ಕುಂತ್ ತೀರ್ಮಾನ ತಗರ್ರಿ. ಊರಾಗ ನೀವ ಅದಿರ, ಬೇರೆ ಯಾರ ಅದಾರ? ನಡ್ರಿ ಒಳಕ್. ಗಂಡ ಹೆಂಡತಿ ಇಬ್ಬರಿಗೂ ಬೈದು ಒಳ ಕಳುಹಿಸಿದವರು ಸೇರಿದ್ದ ಜನರಿಗೂ ಚೆನ್ನಾಗಿ ಬೆವರಿಳಿಸಿದರು. ಜಗಳ ಮುಗಿದ ಬೇಸರದಲ್ಲಿ ಮನೆ ಕಡೆ ಹೊರಟ ಸುಚಿತ್ರ ಆ ಜಗಳದಿಂದ ಕೆಲವೊಂದು ಮನೆಹಾಳು ಉಪಾಯಗಳನ್ನೂ ಸಹ ಕಂಡುಕೊಂಡಿದ್ದಳು. ಅವುಗಳ ಪ್ರಯೋಗಕ್ಕೆ ಸಲೀಸಾಗಿ ಸಿಗುವುದು ಶಾಂತಿಯೇ ತಾನೇ. ತಡವಾಯಿತೆಂದು ಓಡು ನಡಿಗೆಯಲ್ಲಿ ಶಾಲೆ ಕಡೆ ಹೋಗುತ್ತಿದ್ದ ಶಾಂತಿ ಅದಾಗಲೇ ಅರ್ಧ ದಾರಿ ಕ್ರಮಿಸಿದ್ದಳು. ವೇಗದಲ್ಲಿ ಬೈಕ್ ತಂದು ಅವಳ ಮುಂದೆ ನಿಲ್ಲಿಸಿದ ರಾಮ, ಬಾರ್ಲೆ ಬಿಟ್ಟು ಬರ್ತಾನೆ ಎಂದ. ನೀನ್ ನನ್ನ ಬಿಡೋಕ್ ಬಂದವನಲ್ಲ ಅಂತ ಚೆನ್ನಾಗಿ ಗೊತ್ತು, ಹೋಗು ಹೋಗು, ಕಾಲೇಜ್ ಹುಡುಗಿರು ಬರೋ ಟೈಮ್ ಆಯ್ತು, ಅವ್ರನ್ನ ರೇಗಿಸಿ ಒಂದಿಷ್ಟು ಮಂಗಳಾರತಿ ಮಾಡಿಸ್ಕೊ ಎಂದವಳು ಇನ್ನೂ ನಡೆಯುತ್ತಲೇ ಇದ್ದಳು. ಉಪ್ಕಾರ ಇಲ್ದಿರೋ ಜಾತಿಲೆ ನಿಂದು, ಏನ ಪಾಪ ನೋಡಕ್ ನಾಯಿ ಹೊಡೆ ಕೋಲಿದ್ದಂಗದಾಳಂತ ಬಿಡಕ್ ಬಂದ್ರ ನನ್ನ ಆಡ್ಕೆಂತೀಯ? ಮೈಯಾಗ ಕಾಲ್ ಕೆಜಿ ಮಾಸಿಲ್ಲ ಅಂದ್ರು ಸೊಕ್ಕಿಗೇನ್ ಕಮ್ಮಿ ಇಲ್ಲ ನೀನು, ಹೋಗ್ಲೇ ಹೋಗು, ಸೊಕ್ಕರ ಇಳಿಲಿ ಎಂದವನು ಗಾಡಿ ತಿರುಗಿಸಿ ಹೊರಟೇ ಹೋದ.
ನಿನ್ನೆಯಂತೆ ಅವನೆದುರು ಪಾಸಾಯಿತು ಪ್ರಮೋದ್ ಬೈಕ್. ಅವನನ್ನು ನೋಡಿದ ತಕ್ಷಣ ರಾಮನ ಹೊಟ್ಟೆಯೊಳಗೆಲ್ಲ ಸಂಕಟ. ಗಾಡಿ ನಿಲ್ಲಿಸಿ ಅವನು ಹೋದತ್ತಲೇ ನೋಡುತ್ತ ನಿಂತ ರಾಮ. ಕೈಗಡಿಯಾರ ನೋಡಿಕೊಳ್ಳುತ್ತ ಗಾಡಿ ಓಡಿಸುತ್ತಿದ್ದ ಪ್ರಮೋದ್, ರಾಮನ ಊಹೆಯಂತೆ ಶಾಂತಿ ಮುಂದೆ ಬೈಕ್ ನಿಲ್ಲಿಸಿದ. ಕೊಂಚ ದೂರದಲ್ಲಿದ್ದ ಕಾರಣ ರಾಮನಿಗೆ ಅವರ ಮಾತು ಕೇಳಿಸಲಿಲ್ಲ. ಆದ್ರೆ ಅರಿಯದ ಕೋಪ ಅವನ ಮೈಗಾವರಿಸಿತು. ಒಂದೈದು ನಿಮಿಷದ ಅವರ ಮಾತುಕತೆಯಲ್ಲಿ ಅವನಿಗೆ ಕಾಣಿಸಿದ್ದು ಶಾಂತಿ ಬೇಡವೆಂಬಂತೆ ಕೈ ಸನ್ನೆ ಮಾಡುತ್ತಿರುವುದು ಮಾತ್ರ. ಏನು ಮಾಡುತ್ತಿರಬಹುದು ಎಂಬ ಕುತೂಹಲ ರಾಮನಲ್ಲಿ. ಹೋಗಿ ಕೇಳಿಯೇ ಬಿಡೋಣ ಎಂದು ಗಾಡಿ ಏರುತ್ತಲೇ ಅತ್ತ ಪ್ರಮೋದ್ ಬೈಕೇರಿ ಹೊರಟು ಹೋದಳು ಶಾಂತಿ.